ಎಲ್ಲ ಪ್ರೆಸ್ ಮಾಧ್ಯಮದವರಿಗೆ ಮತ್ತು Madiga Dandora M R P S ಜಿಲ್ಲೆ ವತಿಯಿಂದ ಮತ್ತು ಪ್ರೆಸ್ ಮೀಟಿಂಗ್ ಆಗಮಿಸಿದಂಥ ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷರಾದ ಅನಿಲ್ ದಾಸನಗೆರೆ ಅವರೇ ಮತ್ತು ವಡಿಗೇರಿ ಮಾದಿಗ ದಂಡೋರ ವಿದ್ಯಾರ್ಥಿ ಘಟಕ ಅಧ್ಯಕ್ಷರು ವಿಲ್ಸನ್ ಆಲ್ಗೇರಿ ಅವರೇ ಮತ್ತು ಸಮಾಜದ ಮುಖಂಡರು ಶಂಕರ ಶಂಕರಪ್ಪ ನಾಯ್ಕಲ್ ಅವರೇ ಮತ್ತು ಹನುಮಂತ ನಾಯ್ಕಲ್ ಅವರೇ, ಇಂದು ನಾವು ಪತ್ರಿಕಾ ಭವನದಲ್ಲಿ ಇವತ್ತು ಪ್ರೆಸ್ ಮೀಟ್ ಮಾಡುವುದೇನೆಂದರೆ ಒಳ ಮೀಸಲಾತಿಯ ಸಲುವಾಗಿ ಮತ್ತು ಮಾದಿಗ ದಂಡೋರ ರಾಜ್ಯ ಅಧ್ಯಕ್ಷರಾದ ಬಿ ನರಸಪ್ಪ ದಂಡೋರ ಅವರ ನಾಯಕತ್ವದಲ್ಲಿ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಗಣೇಶ್ ದುಪ್ಪಲ್ಲಿ ಅವರ ಆದೇಶದ ಮೇರೆಗೆ ಬೆಳಗಾಂ ಚಲೋ ಕಾರ್ಯಕ್ರಮ ಸಂಪೂರ್ಣ ಒಳ ಮೀಸಲಾತಿ ಕಾನೂನು ಕಾಯ್ದೆ ರೂಪದಲ್ಲಿ ಜಾರಿ ಆಗಬೇಕಂತಂದು ಬೆಳಗಾಂ ಹದಿನೇಳನೇ ತಾರೀಕಿಗೆ ಅಮಾನತಿನ ಸತ್ಯಾಗ್ರಹ ಇರುವುದರಿಂದ ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ Madiga Dandora M R P S ವತಿಯಿಂದ ನಾವು ಹೇಳುವುದೇನೆಂದರೆ, ಸತತ ಮೂವತ್ತೈದು ವರ್ಷದಿಂದ ಮಾದಿಗ ದಂಡೋರ ರಾಷ್ಟ್ರೀಯ ಅಧ್ಯಕ್ಷರಾದ ಮಂದಕೃಷ್ಣ ಮಾದಿಗಣ್ಣವರ ಸುಮಾರು ಸಾವಿರಾರು ಹೋರಾಟಗಳು ಆಗ್ತಾ ಬಂದರೂ ಕೂಡ ಮತ್ತು ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ನ ಆದೇಶ ಬಂದು ಸುಮಾರು ಎರಡು ವರ್ಷ ಹತ್ತತ್ರ ಆದವು. ಮತ್ತೆ ಸರ್ಕಾರ ಒಳ ಮೀಸಲಾತಿ ಮಾಡಬೇಕಾದ್ರೆ ಎಷ್ಟು ವಿಫಲ ಆಗ್ತಾ ಇದೆ. ಮಾದಿಗರಿಗೆ ಆರು, ಚಲುವಾದಿಗೆ ಆರು ಮತ್ತು ಬೋವಿ ಬಂಜಾರ ಸಮುದಾಯದವ್ರಿಗೆ ಐದು, ಏನು ಮೂರು ಗುಂಪು ಎ ಬಿ ಸಿ ಡಿ ಏನು ಮೂರು ಗುಂಪು ಮಾಡಿದರು. ಆದ್ರೆ ನಾಗಮೋಹನ್ ದಾಸ್ ವರದಿ ಏನು ಸರ್ಕಾರ ಅಧ್ಯಕ್ಷ ಮಾಡಿದರು, ಆದ್ರೆ ಅದು ಅಧ್ಯಕ್ಷನ್ನು ಏನ್ ನಾಲ್ಕು ವರ್ಗ ಮಾಡಿದ್ರು ಅದು ಬಿ ಸರಿಯಾಗಿ ಕಾನೂನುಬದ್ಧವಾಗಿ ಮಾಡಲ್ಲ. ಮತ್ತು ಉದ್ಯೋಗ ಮುಂಬಡಿತಿ ಮತ್ತು ರಾಜಕೀಯವಾಗಿ ಮಾಡ್ಬೇಕಂತೇಳಿ ಮಾದಿಗ ದಂಡೋರ ಒತ್ತಾಯ ಇರುತ್ತೆ. ಒಂದು ವೇಳೆ ಬೆಳಗಾಂ ಅಧಿವೇಶನದಲ್ಲಿ ರಾಜ್ಯಾಧ್ಯಕ್ಷರು ಬಿ ನರಸಪ್ಪ ದಂಡೋರವರ ನಾಯಕತ್ವದಲ್ಲಿ ಏನು ಉಪವಾಸ ಸತ್ಯಾಗ್ರಹ ಏನಿದೆ, ನಾವು ಹೇಳೋದಿಷ್ಟೇ, ಸಮಾಜ ಕಲ್ಯಾಣ ಮಂತ್ರಿ ಮಂತ್ರಿಗಳಾಗಿರುವ ಎಸ್ ಸಿ ಮಹದೇವ್ ಸಾಹೇಬರಿಗೆ ವಿನಂತಿ ಮಾಡ್ತೀವಿ ಮತ್ತು ಕಾನೂನು ಮಂತ್ರಿಗೆ ಭೀ ಮನವಿ ಮಾಡ್ತೀವಿ, ಈ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ ಭೀ ಮನವಿ ಮಾಡ್ತೀವಿ. ಮೂವತ್ತೈದು ವರ್ಷದ ಕಾಲ ನಿರಂತರ ಸಾವು ಮಧ್ಯೆ ಹೋರಾಟ ಮಾಡ್ಕತ್ತ ಬಂದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಮಾದಿಗರಿಗೆ ಕಿಂಚಿತ್ ಬಿ ಕಾಳಜಿ ತೋರಿಸ್ತಿಲ್ಲ. ಅದೇನು ಒಳ ಮೀಸಲಾತಿಯನ್ನು ಈಗ ಜಾರಿಯಾಗಿದೆ, ಅದು ಸಂಪೂರ್ಣ ಆಗಿಲ್ಲ. ಕಾನೂನುಬದ್ಧವಾಗಿ ಬೆಳಗಾಂ ಅಧಿವೇಶನದಲ್ಲಿ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಹಿಂಗೆ ನಿರ್ಲಕ್ಷ್ಯ ಮಾಡಿದ್ದು ಹೋದ್ರೆ ಇಡೀ ರಾಜ್ಯದಂತ ಏನು ನಮ್ಮ ಪದ್ಮಶ್ರೀ ರಾಷ್ಟ್ರ ಅಧ್ಯಕ್ಷರು ಏನು ಕೆಲವು ದಿನಗಳಲ್ಲಿ ಬೆಂಗಳೂರಿಗೆ ಏನು ಬರ್ತುವಂತ ಹೇಳಿದ್ದಾರೆ, ಇದನ್ನ ಬೆಳಗಾಂ ಅಧಿವೇಶನದಲ್ಲಿ ಕರೆದು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಕಾನೂನು ಪ್ರಕಾರ ಆದೇಶ ಮಾಡ್ಬೇಕಂತೇಳಿ ನಾವು ಮಾದಿಗ ದಂಡೋರಿಂದ ಆ, ಖಂಡಿಸ್ತೀವಿ. ಮತ್ತು ಮೂವತ್ತೈದು ವರ್ಷದ ಕಾಲ ಈ ಭಾರತ ದೇಶದಾಗ ಯಾರಾದ್ರೂ ಹೋರಾಟ ಮಾಡಿ ಜೀವಗಳು ಕಳ್ಕೊಂಡು ಯಾರಾದ್ರೂ ಇದ್ರೆ ಇವತ್ತು ಮಾದಿಗರಂತ ಹೇಳ್ಬೇಕಾಗ್ತದ. ಆದ್ರೆ ನಿಮಗೇನಾದ್ರ ಮಾನವೀಯತೆ, ನಿಮ್ಮಲ್ಲಿ ಏನಾದ್ರೂ ಕಾಳಜಿ ಇದ್ರೆ ಈ ಮಾದಿಗರಿಗೆ ನೀವು ಸಂಪೂರ್ಣ ಕಾನೂನುಬದ್ಧವಾಗಿ ನೀವು ಮೀಸಲಾತಿ ಮಾಡಲೇಬೇಕು. ನಾವು ಯಾರ ಅಪ್ಪನ ಸೊತ್ತೇನು ಕೇಳಕತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಕೊಟ್ಟಿದ್ದಾನ ಅದ್ರ ಕಾನೂನು ಅಡಿಯಲ್ಲಿ ನಾವು ನ್ಯಾಯ ಕೇಳಕತ್ತೀವಿ ಹೊರತು ಮತ್ತು ನಾವೇನು ಯಾರ್ದು ಅವ್ರದ್ದು ಕೊಡು ಇವ್ರದ್ದು ಕೊಡು ಅಂತ ಕೇಳಕತ್ತಿಲ್ಲ. ನಾವು ಯಾವ ಸಮುದಾಯ ವಿರುದ್ಧವೇ ಅಲ್ಲ. ನಮಗ ಒಳ ಮೀಸಲಾತಿ ಆರು ಪರ್ಸೆಂಟ್ದಾಗ ಉದ್ಯೋಗ, ಶಿಕ್ಷಣ ರಾಜಕೀಯವಾಗಿ ಕೊಡ್ಬೇಕಂತೇಳಿ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಬೆಳಗಾಂ ಅಧಿವೇಶನದಲ್ಲಿ ಮಾಡದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ದಿಗ್ಬಂಧನ ಹಾಕ್ಬೇಕಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.